ತಾಳಿಕೋಟಿಯ ವನಹಳ್ಳಿಯ ಸಾವಯವ ಕೃಷಿಕ ಶ್ರೀ ರಾಜು ಶರಣಂಗೌಡ ರೆಡ್ಡಿ ಅವರು ತೊಗರಿ ಬೆಳೆಯ 80ನೇ ದಿನದ ಬೆಳವಣಿಗೆಯ ವಿಡಿಯೋವನ್ನು ಕೆಲವು ಫೋಟೋಗಳೊಂದಿಗೆ ಹಂಚಿಕೊಂಡಿದ್ದಾರೆ. 55ನೇ ದಿನದಲ್ಲಿ ತೆಗೆದ ಅವರ ಹಿಂದಿನ ವಿಡಿಯೋವನ್ನು ಸಹ ಉಲ್ಲೇಖಕ್ಕಾಗಿ ಲಗತ್ತಿಸಲಾಗಿದೆ. ಸಾವಯವ ಪದ್ಧತಿಯಲ್ಲಿ ಬೆಳೆದ ಆಹಾರವು ಪೌಷ್ಟಿಕ, ಆರೋಗ್ಯಕರ ಮತ್ತು ಉತ್ತಮ ರುಚಿ. ಸಾವಯವ ತೊಗರಿ ಅಗತ್ಯಗಳಿಗಾಗಿ ಅವರನ್ನು ಸಂಪರ್ಕಿಸಿ. ಸ್ಥಳೀಯ ಸಾವಯವ ಕೃಷಿಕರನ್ನು ಬೆಂಬಲಿಸಿ ಮತ್ತು ಭವಿಷ್ಯದ ಪೀಳಿಗೆಗೆ ಭೂಮಿ ತಾಯಿಯನ್ನು ಉಳಿಸಲು ಸಹಾಯ ಮಾಡಿ. ಬನ್ನಿ, ಅವರು ಏನು ಹೇಳುತ್ತಾರೆಂದು ಕೇಳೋಣ.
ನನ್ನೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾನು ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಕಲಬುರ್ಗಿಯವರ Khuba Soil conditioner ಉಪಯೋಗಿಸಿದ್ದೇನೆ ತೊಗರಿಗೆ, ತುಂಬ ಅತ್ಯುತ್ತಮವಾಗಿದೆ. ನೀವು ಇವಾಗಿಲ್ಲಿ ನೋಡಬಹುದು, ನಮ್ಮ ತೊಗರಿ ಪ್ಲಾಟ್ ಇದು. ಇದಕ್ಕೆ Khuba Soil conditioner ಉಪಯೋಗ ಮಾಡಿದ್ದೇನೆ. ಎಷ್ಟು ಹೈಟ್ ಹೋಗಿದೆ, ಎಷ್ಟು ಬ್ರ್ಯಾಂಚಸ್ ಬಂದಿದ್ದಾವಂದರೆ ನೀವೇ ನೋಡ್ಬೋದು ಇಲ್ಲಿ. ನೀವು ಇದೊಂದು ಸಾಲು, ಇದು ಒಂದು ಸಾಲು, ಇವು ಸಾಲುಗಳು ಒಂದಕ್ಕೊಂದು ಏನೂ ಸಂಬಂಧನೇ ಇಲ್ಲ, ಅಜಗಜಾಂತರ ವ್ಯತ್ಯಾಸ ಇದೆ. ಇವಾಗ ಗುಗ್ರಿನೂ ಸಹ ಕಟ್ತಾ ಇದೆ, ಚೆನ್ನಾಗಿದೆ. Khuba Soil conditioner ಸಾವಯವ ಗೊಬ್ಬರವಾಗಿದ್ದು ಯಾವುದೇ ರೀತಿಯ ವಿಷಪೂರಿತವಲ್ಲ. ರೈತರಿಗೂ ಒಳ್ಳೆಯದು, ಭೂಮಿಗೂ ಒಳ್ಳೆಯದು. ನಾವು ಮುಂದಿನ ಪೀಳಿಗೆಗೆ ಏನಾದರೂ ಬಿಟ್ಟು ಹೋಗಬೇಕಂದ್ರೆ ಭೂಮಿಯನ್ನು ಮಾತ್ರ ಬಿಟ್ಟು ಹೋಗೋದಕ್ಕೆ ಸಾಧ್ಯ. ಇವಾಗಿದ್ದ ಕೆಮಿಕಲನ್ನು ಬಳಕೆ ಮಾಡಿದರೆ ಮುಂದಿನ ಪೀಳಿಗೆ ಅಲ್ಲ, ನಮ್ಮ ಪೀಳಿಗೆಗೇ ಭೂಮಿ ಬಂಜರು ಆಗ್ತಾ ಇದೆ. ಆದ ಕಾರಣ ತಾವೆಲ್ಲರೂ ಸಾವಯವ ಗೊಬ್ಬರವನ್ನು ಹಾಕಿ ಭೂಮಿಗೂ ಯಾವುದೇ ರೀತಿಯ ಬಂಜರನ್ನು ಮಾಡೋದು ಬೇಡ. ಸಾವಯವ ಗೊಬ್ಬರ ಉಪಯೋಗ ಮಾಡಿ ಫಲವತ್ತತೆಯನ್ನಾಗಿ ಮಾಡೋಣ. ನೋಡಿ, ನೀವೇ ನೋಡ್ಬೋದು ಈಗ ಇಲ್ಲಿ ಪ್ಲಾಟ್ ನನ್ನ ಎತ್ತಗೈ ಮಟ್ಟ ಹೆಚ್ಚಿದೇನು. ಆ್ಯಕ್ಚುಲಿ ಅಂದರೆ ಇದು ನಮ್ಮದು 6 ಫುಟ್ ಸಾಲ ಆಗಬೇಕಿತ್ತು ಅಂತ ಇವಾಗ ಅನಿಸ್ತಾ ಇದೆ. 6 ಫುಟ್ ಸಾಲ ಆದರೆ ಚೆನ್ನಾಗಿರ್ತಿತ್ತು.
ಹಿಂಗಿದೆ ನಮ್ಮ ಪ್ಲಾಟ್. ಇದಕ್ಕೊಂದು ಸಾರಿ ನೀರು ಹಾಸಿದ್ದೇವೆ. ದಯವಿಟ್ಟು ಎಲ್ಲ ರೈತ ಬಾಂಧವರಿಗೆ ನನ್ನ ವಿನಂತಿ ಏನಪ್ಪ ಅಂದರೆ, ಕಲಬುರ್ಗಿಯವರ ಸಾವಯವ ಖಾತಾ Khuba soil conditioner growth promoter ಉಪಯೋಗಿಸಬೇಕಾಗಿ ತಮ್ಮಲ್ಲಿ ಕಳೆಕಳೆಯ ವಿನಂತಿ. ಧನ್ಯವಾದಗಳು.
ಸಾವಯವ ಕೃಷಿಕ ಶ್ರೀ ರಾಜು ಶರಣಂಗೌಡ ರೆಡ್ಡಿ ವನಹಳ್ಳಿ ತಾಳಿಕೋಟಿ. ಕಳೆದ ವರ್ಷ ಕೇವಲ Khuba Soil ಉತ್ಪನ್ನಗಳನ್ನು ಬಳಸಿ ಬೆಳೆದ ಮೆಣಸಿನಕಾಯಿ, ಇದುವರೆಗೆ ತೊಗರಿಗೆ ಯಾವುದೇ ಗೊಬ್ಬರವನ್ನು ಬಳಸಿಲ್ಲ. ಅಂತಹ ಆರೋಗ್ಯಕರ ಬೆಳೆಗಳ ಪರಿಣಾಮವು ಖೂಬಾ ಉತ್ಪನ್ನಗಳ ಹಿಂದಿನ ಬಳಕೆಯಿಂದಾಗಿ. ಬನ್ನಿ, ನಮ್ಮ ಸಾವಯವ ಕೃಷಿಕರು ಏನು ಹೇಳುತ್ತಾರೆಂದು ಕೇಳೋಣ.
ನನ್ನೆಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ಹೋದ ವರ್ಷ ಮೆಣಸಿನ್ಕಾಯಿ ಹಾಕಿದ್ವಿ. ಅದಕ್ಕೆ ರಾಜೇಂದ್ರ ಖೂಬಾ ಅವರು ನಮಗೆ ಮಾಹಿತಿ ಕೊಟ್ಟಿದ್ದರು, ಸಾವಯವ ಗೊಬ್ಬರ ಹಾಕಿದರೆ ಮಣ್ಣು ಚೆನ್ನಾಗಿರುತ್ತೆ, ಅದೇ ರೀತಿಯಾಗಿ ಫಲವತ್ತತೆ ಬರುತ್ತೆ ಅಂಥೇಳಿ. ಅದೇ ಪ್ರಕಾರ ನಾವು ಹೋದ ವರ್ಷ Khuba Soil Conditioner ಅಂಥೇಳಿ ಮಣ್ಣಿನ ಸ್ಥಿರ ಅದನ್ನು ಉಪಯೋಗ ಮಾಡಿದ್ವಿ. ಅದರ ಜೊತೆಗೆ ಗ್ರೋತ್ ಪ್ರಮೋಟರ್ ಸ್ಪ್ರೇ ಮಾಡ್ಕೊಂಡಿದ್ವಿ. ಈ ವರ್ಷ ಈ ತೊಗರಿ ಹಾಕಿಂದ ಯಾವುದೂ ಗೊಬ್ಬರ ಹಾಕಿಲ್ಲ. ಹೋದ ವರ್ಷ Khuba Soil ಹಾಕಿದ್ದನೇ ಸಾಕಷ್ಟು ಉತ್ತಮವಾಗಿ ತೊಗರು ಬೆಳವಣಿಗೆ ಆಗಿದೆ. ನಡುವು ತಿರುಗಾಡೋಕ್ಕೂ ಆಗ್ತಾಯಿಲ್ಲ. ಇವಾಗ ಜಸ್ಟ್ ಇದು ಒಂದು 55 ದಿನದ್ದು ತೊಗರಿ ಇರಬಹುದು ಅಷ್ಟೇ. ತುಂಬ ಚೆನ್ನಾಗಿ ಬೆಳವಣಿಗೆ ಬಂದೈತಿ. ಮತ್ತು ಈ ತೊಗರಿ ಎಲೆಗಳು ನೀವೇ ನೋಡಬಹುದು, ಇಲ್ಲಿ ಎಷ್ಟು ಅಗಲದಾವಂದರೆ ಈಗ ಇಷ್ಟು ಅಗಲಿದಾವೆ. ಇಲ್ಲಿ ನಮ್ಮ ಕಡೆ ಎಲ್ಲ ಮಳೆ ಜಾಸ್ತಿಯಾಗಿ ಜಾಸ್ತಿಯಾಗಿ ಎಲ್ಲ ಇದು ಕಲರ್ ವೈಟ್ ಕಲರ್ ಮತ್ತು ನಟೆ ರೋಗ ಬರ್ತಾಯಿದೆ. ಬಟ್ ಇದು ಇಷ್ಟು ಮಳೆ ಆದರೂ ಸಹ ಯಾವುದೇ ನೆಟ ರೋಗ ಬಂದಿಲ್ಲ, ಏನೂ ಇಲ್ಲ. ತೊಗರಿ ತುಂಬ ಚೆನ್ನಾಗಿದೆ. ಮಳೆ ಹೆಚ್ಚಾಗಿ ಈಗ ಈ ರೀತಿ ಬಿದ್ದಿದೆ, ನೆಲಕ್ಕೆ ನೆಲಕ್ಕೆ ಬಿದ್ದಿದೆ. ಒಂದು ಸಾರಿ ಕಟಿಂಗ್ ಮಾಡಿದ್ದೇವೆ, ಈ ರೀತಿ ಬಿದ್ದಿದೆ. ನನ್ನ ಪ್ರಕಾರ ಅದು ಇದು DAP Urea 20-20-0-13 ಈ ರೀತಿ 108 ಗೊಬ್ಬರ ಬಳಕೆ ಮಾಡೋದಕ್ಕಿಂತ ಇದು ಕಲಬುರ್ಗಿಯವ್ರದ್ದು Khuba Soil Conditioner ಉಪಯೋಗ ಮಾಡೋದು ಅತ್ಯುತ್ತಮ ಅನಿಸ್ತದೆ. ಈಗ ನೀವೇ ನೋಡ್ಬೋದು ನಿಮ್ಮ ಕಣ್ಣಾರೆ, ನಮ್ಮ ಹೊಲದಲ್ಲಿ ಯಾವುದೇ ಗೊಬ್ಬರ ಹಾಕಿಲ್ಲ. ಇದನ್ನು ನಾಟಿ ಮಾಡುವ ಹೊತ್ತಿನಲ್ಲಿ ಸರು ಅದು ಇದು ಅಂತೇಳಿ ನಾನು ಕೇಳಿಲ್ಲ, ಅವರು ಹೇಳಿಲ್ಲ. ಬಟ್ ನಾ ಹಾಗೇ ಬಿತ್ತನೆ ಮಾಡಿಬಿಟ್ಟೆ. ಇವಾಗ ಇಷ್ಟಿದೆ 55 ದಿನಗಳ ತೊಗರಿ.
ಇನ್ನೂ ಬೆಳವಣಿಗೆ ಆಗಬೇಕು, ಅದಕ್ಕೆ ಚಿಗುರು ಅದು ಬರಬೇಕು. ನನಗೇನು ಚಿಂತೆಯಪ್ಪ ಅಂದರೆ, ಈ ಥರ ಬೆಳವಣಿಗೆ ಬಂದಿದೆ, ಮುಂದೆ ಇದಕ್ಕೆ ನಾ ಹೇಗೆ ಇದಕ್ಕೆ ಎಣ್ಣೆ ಸಿಂಪಡಣೆ ಮಾಡಬೇಕು ಅನ್ನೋದೇ ನನಗೆ ದೊಡ್ಡ ಚಿಂತೆ ಆಗಿದೆ. ಆದ ಕಾರಣ ಎಲ್ಲ ರೈತ ಬಾಂಧವರಿಗೆ ನಾನು ತಿಳಿಸೋದೇನಪ್ಪ ಅಂದರೆ, ಆ ಗೊಬ್ಬರ ಈ ಗೊಬ್ಬರ ಹಾಕೋ ಬದಲಿ ನ್ಯಾಚುರಲ್ ಆಗಿ ಸಿಗುವಂತಹ ಪೋಷಕಾಂಶಗಳು ಆ ಗೊಬ್ಬರ ಉಪಯೋಗ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ತೊಗರಿ ಪ್ಲಾಟ್ ನಿಮ್ಮದು ಈ ಥರ ಬಂದಿದೆ. ಧನ್ಯವಾದಗಳು.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ, ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ.
ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba Soil ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. ಖೂಬಾ ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.